ಶ್ರೀ ಗುರುಭ್ಯೋ ನಮಃ.
Okay, ma'am.
Screen share ಮಾಡ್ತೀನಿ.
ನಮಃ. Hare Rama, ma'am.
Hare Rama. ಕಾಣಿಸ್ತಾ ಇದೆಯಾ ಸ್ಕ್ರೀನು ಶೇರ್ ಮಾಡಿರೋದು?
Yes, ma'am.
ಹಾ, ಇದು ಸಂಕರ್ಷಣ ಒಡೆಯರು ಇರುವಂತಹ ಮೂಲ ಬೃಂದಾವನ, ಅವ್ರದ್ದು ಸಿಚುವೇಟ್ ಆಗಿರುವಂತಹ ಜಾಗ, ಆಯ್ತಾ? ಸೊ ಸಂಕರ್ಷಣ ಒಡೆಯರ ಬಗ್ಗೆ ಹೇಳಬೇಕು ಅಂತಂದ್ರೆ, ಸಂಕರ್ಷಣ ಒಡೆಯರು ಅವರು ಯಾರ ಕೆಳಗಡೆ ಅಧ್ಯಯನ ಮಾಡಿರ್ತಾರೆ ಅಂದ್ರೆ ವಿಶ್ವಪ್ರಿಯ ತೀರ್ಥರು ಅಂತ ಸೋದೆ ಮಠ, ಅವ್ರನ್ನ ವೃಂದಾವನಾಖ್ಯಾನಾಚಾರ್ಯರು ಅಂತಾನೆ ಹೇಳ್ತಾರೆ, ವೃಂದಾವನ ಆಚಾರ್ಯರು ಅಂತ. ಅದು ಇನ್ನೊಂದಿನ ಹೇಳ್ತೀನಿ. ವಾದಿರಾಜರದು ಸ್ವಾಪ್ನ ವೃಂದಾವನಾಖ್ಯಾನ ಅಂತ ಒಂದು ಕೃತಿ ಇದೆ. ಸೊ ಆ ಸ್ವಾಪ್ನ ವೃಂದಾವನಾಖ್ಯಾನ ಏಡ ಮೂಕ ಬ್ರಾಹ್ಮಣ ಅಂದ್ರೆ ಅವನು ಹುಟ್ಟಿದಾಗ್ಲಿಂದ ಅವನಿಗೆ ಬಾಯಿ ಬರ್ತಿರ್ಲಿಲ್ಲ, ಮತ್ತೆ ಕಿವಿ ಕೇಳ್ತಾ ಇರ್ಲಿಲ್ಲ, ಆಯ್ತಾ? ಅಂಥವನಿಗೆ ವಾದಿರಾಜರು ಕನಸಿನಲ್ಲಿ ಬಂದು ವೃಂದಾವನಾಖ್ಯಾನ ಅನ್ನುವಂತಹ ಒಂದು ಕೃತಿನ ಅವ್ರು ಹೇಳ್ತಾರೆ. ಅದನ್ನ ಅವ್ರೇನ್ ಮಾಡ್ತಾ ಇದ್ರು ಅಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ, ರಾತ್ರಿ ಕನಸಲ್ಲಿ ಹೇಳ್ತಿದ್ದಲ್ವಾ, ಬೆಳಿಗ್ಗೆ ಎದ್ದ ತಕ್ಷಣ ಪೀಠಾಧಿಪತಿಗಳ ಹತ್ರ ಹೋಗ್ಬಿಟ್ಟು ನಿನ್ನೆ ಏನ್ ವಾದಿರಾಜರು ಕನಸಲ್ಲಿ ಹೇಳಿದ್ರು ರಾತ್ರಿ ಒಂದು, ಅಷ್ಟನ್ ಮಾತ್ರ ಹೇಳಕ್ಕೆ ಬಾಯಿ ಬರ್ತಾ ಇತ್ತಂತೆ. ಆಮೇಲೆ ಮತ್ತೆ ಅವರು ಮೂಕ್ರೇನೆ. ಆ ರೀತಿ ಅವರೇ ಅವರ ಮುಂದಿನ ಜನ್ಮದಲ್ಲಿ ವಿಶ್ವಪ್ರಿಯ ತೀರ್ಥರು ಅಂತ ಅವ್ರನ್ನ ವೃಂದಾವನಾಚಾರ್ಯರು ಅಂತಾನೆ ಕರೀತಾರೆ. ಆ ವಿಶ್ವಪ್ರಿಯ ತೀರ್ಥರೇನೆ ಆ ಬ್ರಾಹ್ಮಣ, ಎಡಮುಖ ಬ್ರಾಹ್ಮಣ, ಅವ್ರ ಹಿಂದಿನ ಜನ್ಮದಲ್ಲಿ ಅವ್ರ ಹತ್ರ ಅಧ್ಯಯನ ಮಾಡಿದವರೇ ಈ ಸಂಕರ್ಷಣ ಒಡೆಯರು ಅಂತ. ಸಂಕರ್ಷಣ ಒಡೆಯರ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವರು ಧಾರವಾಡದ ಹತ್ರ ಒಂದ್ ಹಳ್ಳಿ, ಆಯ್ತಾ? ಆ ಹಳ್ಳಿಲಿ ಒಬ್ರು ಧೂಮಪ್ಪ ನಾಯಕ ಅಂತ ಇವ್ರ ತಂದೆ. ಈ ಧೂಮಪ್ಪ ನಾಯಕಂಗೆ ಇಬ್ರು ಹೆಂಡತಿ, ಒಬ್ರು ಮೊದಲನೇ ಪತ್ನಿ, ಎರಡನೇ ಅವರು, ಆಯ್ತಾ? ಎರಡನೇ ಹೆಂಡತಿ ಮಕ್ಕಳೇ ಇವರು ಸಂಕರ್ಷಣ ಒಡೆಯರು, ಅಂದ್ರೆ ತಮ್ಮಣ್ಣ ನಾಯಕ ಅಂತ ಹೇಳ್ತಾರೆ. ನಾಯಕರ ಆ ಕಾಲದಲ್ಲಿ ನಾಯಕ ವಂಶಗಳು, ಇವಾಗ ನಾವು ಮೋಹನ್ ದಾಸರ ತಂದೆ ಹೆಸರು ಕೂಡ ನಾಯಕ ಅಂತಾನೆ ಕೇಳಿದ್ವಿ. ಆಮೇಲೆ ಪುರಂದರದಾಸರು ತಮ್ಮ ಹಿಂದಿನ ಇದರಲ್ಲಿ ಕೂಡ ಅವರು ನಾಯಕರೇ, ಶ್ರೀನಿವಾಸ ನಾಯಕರು. ಈ ನಾಯಕ ಅನ್ನುವಂಥ ಫ್ಯಾಮಿಲಿ ನೇಮ್ ಏನ್ ಬರುತ್ತಲ್ಲ, ಇವರೆಲ್ಲ ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಿದ್ದಂಥವ್ರು ಆಗಿನ ಕಾಲದಲ್ಲಿ. ಅಂತ ಇದ್ರಲ್ಲಿ ಇವ್ರಿಗೆ ಆದ್ರೆ ತುಂಬಾ ಸಣ್ಣ ವಯಸ್ಸಿನಲ್ಲೇನೆ ತಮ್ಮಣ್ಣ ನಾಯಕ ಅಂದ್ರೆ ಆಮೇಲೆ ಸನ್ಯಾಸಾಶ್ರಮ ತಗೊಂಡ್ಮೇಲೆ ಇವ್ರ ಹೆಸರು ಸಂಕರ್ಷಣ ಒಡೆಯರು ಅಂತ. ಅದಕ್ಕೂ ಮುಂಚೆ ಇವರು ಇಟ್ಟ ಹೆಸರು ಏನು ಇವ್ರ ತಂದೆ ತಾಯಿ ಅಂದ್ರೆ ತಮ್ಮಣ್ಣ ನಾಯಕ ಅಂತ. ಈ ತಮ್ಮಣ್ಣ ನಾಯಕರು ಎಷ್ಟ್ರ ಮಟ್ಟಿಗೆ ಅವ್ರಿಗೆ ಶ್ರದ್ಧೆ ಇತ್ತು ಅಂದ್ರೆ, ಚಿಕ್ಕ ವಯಸ್ಸಲ್ಲಿ ಆಟ ಆಡೋದ್ರ ಮೇಲೆಲ್ಲ ಅಷ್ಟು ಗಮನ ಇರ್ಲಿಲ್ವಂತೆ. ತುಂಬಾ ಪಾಠಗಳು ಕೇಳೋದು, ಪುಸ್ತಕಗಳು ಓದೋದು ಇದ್ರ ಮೇಲೇನೆ ಇತ್ತಂತೆ. ಹಾಗಾಗಿ ಇವರು ನೋಡ್ಬಿಟ್ಟು ಆ ಊರಲ್ಲೇ ಇದ್ದಂತಹ ಇನ್ನೊಬ್ರು ದೊಡ್ಡ ಆಚಾರ್ಯರು, ಅವರು ಭೀಮವರಾಹಾಚಾರರು ಅಂತ, ಅವರು ಬಾರೋ ನಿನಗೆ ಪಾಠ ಹೇಳ್ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಪಾಠ ಹೇಳ್ಕೊಡೋದಕ್ಕೆ ಶುರು ಮಾಡಿದ್ರಂತೆ ಗುರುಕುಲ ಪದ್ಧತಿಲಿ ಆಗಿನ ಕಾಲದಲ್ಲಿ. ಅವರು ತಮ್ಮಣ್ಣನ ಏನಂತ ಕರಿತಾ ಇದ್ರು ಅಂದ್ರೆ ಋಷಿ ಅಂತ ಕರಿತಾ ಇದ್ರಂತೆ. ಅಂದ್ರೆ ಆಗ್ಲಿಂದಾನೇ ವಯಸ್ಸಿಗೆ ಮೀರಿರುವಂತ ವೈರಾಗ್ಯ ಅವ್ರಿಗೆ, ಹಾಗಾಗಿ ಅವ್ರನ್ನ ಆ ರೀತಿ ಕರಿತಾ ಇದ್ರು. ಈ ರೀತಿ ಒಂದ್ಸರಿ ಏನಾಯ್ತಂತೆ, ಸತ್ಯ ಸಂಕಲ್ಪ ತೀರ್ಥರು ಅಂತ, ಸತ್ಯ ಸಂಕಲ್ಪ ತೀರ್ಥರು ಅವರು ಯಾವುದೋ ಒಂದು ಕಾರಣದಿಂದ ಮಠದ ಆಸ್ತಿಯನ್ನ ಅಡ ಇಟ್ಟಿರ್ತಾರೆ. ಹಾಗಾಗಿ ಅದನ್ನ ಅವ್ರಿಗೆ ತೀರ್ಸೋದಕ್ಕೆ ಆಗಿರೋದಿಲ್ಲ. ಅಂದ್ರೆ ಆಸ್ತಿ ಆ ಹಣ ಅಡ ಇಡೋದಕ್ಕೆ ಅಂದ್ರೆ ದುಡ್ಡು ತಗೊಂಡಿರ್ತಾರಲ್ಲ ಅವರಿಂದ, ನವರತ್ನದ ಮಂಟಪ ಆಯ್ತಾ, ಮಂಟಪ ಭಗವಂತನ ಪೂಜೆ ಮಾಡ್ಬೇಕು ಅಂದ್ರೆ ಸಂಸ್ಥಾನ ಪೂಜೆ ಅಂತ ನಾನು ಹೇಳ್ತೀನಲ್ಲ, ಯತಿಗಳೆಲ್ಲ ಮಾಡೋ ಪೂಜೆ, ಅದಕ್ಕೆ ಮಂಟಪಗಳನ್ನ ಇಟ್ಟಿರ್ತಾರೆ. ಆ ನವರತ್ನದ ಮಂಟಪ ಮತ್ತೆ ಚಿನ್ನದ ಗಂಗಾಳ, ಚಿನ್ನದ್ದು ಒಂದು ಬಿಂದಿಗೆ, ಇವೆರಡನ್ನ ಅಡ ಇಟ್ಬಿಟ್ಟು ಅವರು ದುಡ್ಡು ತಗೊಂಡಿರ್ತಾರೆ ಈ ನಾಯಕರಿಂದ, ಧೂಮಪ್ಪ ನಾಯಕರಿಂದ. ಯಾವುದೋ ಕಾರಣದಿಂದ ಅದನ್ನು ವಾಪಸ್ ಕೊಡೋದಕ್ಕೆ ಇವ್ರಿಗೆ ತೀರ್ಸೋದಕ್ಕಾಗಿರಲ್ಲ ಆ ದುಡ್ಡನ್ನ. ಅದೇ ರೀತಿ ಮುಂದುವರ್ಕೊಂಡು ಹೋಗ್ತಾರೆ. ಇದು ಹಾಗೇನೆ ಪರಂಪರೆ ಮುಂದುವರೆದಾಗ ಸತ್ಯಪರಾಯಣ ತೀರ್ಥರು ಅಂತ ಇವ್ರ ಪರಂಪರೆಯಲ್ಲೇ ಬರುವಂತವ್ರು. ಆ ಸತ್ಯಪರಾಯಣ ತೀರ್ಥರು ಏನ್ ಮಾಡ್ತಾರೆ, ಅವರು ಬಂದಾಗ ಒಂದಿನ ಇದೇ ರೀತಿ ಯಾತ್ರೆ ಮೇಲೆ ಬಂದಾಗ ಧಾರವಾಡಕ್ಕೆ ಬಂದು ತಮ್ಮಣ್ಣ ನಾಯಕನ ಮನೆಗೇ ಬರ್ತಾರಂತೆ. ಅಂದ್ರೆ ಯಾರು ಚಿನ್ನದ ನವರತ್ನ ಮಂಟಪಗಳನ್ನೆಲ್ಲ ಅಡ ಇಟ್ಟಿದ್ರಲ್ಲ ಅವ್ರ ಮನೆಯಲ್ಲಿ, ಆ ಮನೆಗೆ ಬಂದಾಗ ಅವರು ತುಂಬಾ ಬೇಜಾರಾಗುತ್ತೆ ಅವ್ರಿಗೆ. ಭಗವಂತನ ಪೂಜೆ ಮಾಡ್ಬೇಕು ಅಂದ್ರೆ ಮುಂಚೆ ಎಲ್ಲ ನವರತ್ನ ಮಂಟಪದಲ್ಲಿ ಮಾಡಿದವರು ಅವರು, ಈಗ ಆ ನವರತ್ನ ಮಂಟಪನೇ ಇಲ್ದಂಗೆ ಪೂಜೆ ಮಾಡ್ಬೇಕು ಅಂದ್ರೆ ಅವ್ರಿಗೆ ತುಂಬಾ ದುಃಖ ಆಗ್ತಾ ಇರುತ್ತಂತೆ. ಅದಕ್ಕೆ ಅವರು ಕೇಳ್ಕೊತಾರಂತೆ ಆ ರಾಮಣ್ಣನ ಹತ್ರ, ಹೇಗಾದ್ರೂ ಮಾಡಿ ನಮ್ ನವರತ್ನದ ಮಂಟಪ ನೀವು ವಾಪಸ್ ಕೊಡ್ತೀರಾ ಅಂತ. ಅವನು ಹೇಳ್ತಾನಂತೆ, ದುಡ್ಡು ಕೊಟ್ಟು ಬಿಡಿಸ್ಕೊಳ್ಳಿ ನೀವು, ನೀವು ನಮ್ದು ಬಾಕಿ ಏನಿದೆ, ಆಗಿನ ಕಾಲದಲ್ಲೇ 3.5 lakhs ಆಯ್ತಾ, 18th century ನಾನು ಮಾತಾಡ್ತಾ ಇರೋದು, 1810-12 ಅಂತ ಕಾಲ. ಅದಕ್ಕೆ ನೀವು ದುಡ್ಡು ಕೊಟ್ಟು ಬಿಟ್ಟು ಬಿಡಿಸ್ಕೊಳ್ಳಿ ಅಂತ ಹೇಳ್ತಾರಂತೆ. ಅದಕ್ಕೆ ಸತ್ಯಪರಾಯಣ ತೀರ್ಥರು ಹೇಳ್ತಾರಂತೆ, ಒಂದ್ ಕೆಲಸ ಮಾಡು, ನಿಮ್ ಕಡೆಯಿಂದ ಒಂದು ಹುಡುಗನ್ನ ನನ್ನ ಜೊತೆ ಕಳಿಸ್ಕೊಟ್ಬಿಡಿ, ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಇವಾಗ ಭಿಕ್ಷೆ ಆಗುತ್ತೆ, ಆಗ ಇವ್ರಿಗೊಂದ್ ಸ್ವಲ್ಪ ದುಡ್ಡು ಬರುತ್ತೆ, ಪೂಜೆ ಮಾಡ್ತಾರೆ, ಆವಾಗ ಒಂಚೂರು ದುಡ್ಡು ಕೊಡ್ತಾರೆ, ಈ ರೀತಿ ಎಲ್ಲೆಲ್ಲಿ ಏನೇನಾಗುತ್ತೋ ದುಡ್ಡುಗಳು ಬರುತ್ತಲ್ವ ಇವ್ರಿಗೆ, ಯತಿಗಳಿಗೆ, ಅದನ್ನೆಲ್ಲ ನಾನು ಅವನು ಕೊಡ್ತಾ ಹೋಗ್ತೀನಿ. ಒಂದ್ ಫೈನ್ ಡೇ ಏನಾಗುತ್ತೆ, ಸಾಲ ಅನ್ನೋದು ತೀರೋಗುತ್ತೆ, ಆಗ ನೀನು ನಮ್ಗೆ ನವರತ್ನದ ಮಂಟಪ ಮತ್ತೆ ಚಿನ್ನದ ಗಂಗಾಳನ ವಾಪಸ್ ಕೊಡ್ಬೋದು ಅಂತ ಹೇಳ್ತಾರಂತೆ. ಯಾರನ್ನಾದ್ರೂ ಕಳಿಸ್ಕೊಡು ಅಂದಾಗ ಈ ತಮ್ಮಣ್ಣ ನಾಯಕ ಇರ್ತಾರಲ್ಲ, ಅವ್ರು ಅನ್ಕೋತಾರಂತೆ, ಯತಿಗಳು ಎಲ್ಲಾ ಕಡೆ ಟ್ರಿಪ್ ಹೊಡಿತಾ ಇರ್ತಾರೆ, ತೀರ್ಥಕ್ಷೇತ್ರಗಳಲ್ಲಿ ಭಗವಂತನ ದರ್ಶನ ಆಗ್ತಾ ಇರುತ್ತೆ, ಹಾಗಾದ್ರೆ ನಾನೇ ಹೋಗ್ತೀನಿ ಜೊತೆಲಿ ಅಂತ ಹೇಳ್ಕೊಂಡು ಅವರೇ ಹೋಗೋದಕ್ಕೆ ಶುರು ಮಾಡ್ತಾರಂತೆ. ಇವ್ರು ಮುಂಚೆನೆ ಉಡುಪಿಗೆ ಹೋಗಿ ಮಧ್ವಾಚಾರ್ಯರ 37 ಗ್ರಂಥಗಳು, 37 ಗ್ರಂಥ, ಅದಕ್ಕೆ ಸರ್ವಮೂಲ ಗ್ರಂಥಗಳು ಅಂತ ಕರಿತೀವಿ, ಅದನ್ನೆಲ್ಲ ಅಧ್ಯಯನ ಮಾಡಿದ್ದಾರೆ. ಯಾರತ್ರ? ವಿಶ್ವಪ್ರಿಯ ತೀರ್ಥರ ಹತ್ರ. ಅವರನ್ನೇ ವೃಂದಾವನ ಆಚಾರ್ಯರು ಅಂತ ಕರಿತೀವಿ. ಇಲ್ಲಿ ಬಂದ್ಬಿಟ್ಟು ಸತ್ಯಪರಾಯಣ ತೀರ್ಥರು ಅಲ್ಲೆಲ್ಲೋ ಯಾತ್ರೆ ಮಾಡ್ತಾ ಇದ್ರೆ ಇವ್ರು ಇನ್ನೊಂದ್ ಕಡೆ ಐಸೋಲೇಟ್ ಆಗಿರಲ್ವಲ್ಲ, ಇವ್ರಿಗೂ ಕಲಿಬೇಕು ಅಂತ ಆಸೆ ಆಲ್ರೆಡಿ ಇತ್ತಲ್ವ, ಹಾಗಾಗಿ ಅವ್ರ ಹತ್ರ ಮತ್ತೆ ಇವರು ಪಾಠ ಕಲಿತಾರಂತೆ. ಪಾಠ ಕಲಿತಾ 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 ಒಂದಿನ ಪಾಠ ಮುಗೀತು, ಮಂಗಳ ಅಂತ ಮಾಡ್ತಾರೆ, ಅಂದ್ರೆ ಹಿ ಕಂಪ್ಲೀಟೆಡ್ his education ಅಂತ. ಆಮೇಲೆ ಗುರುದಕ್ಷಿಣೆ ಕೊಡ್ಬೇಕಲ್ವಾ, ಈಗ ಎಲ್ಲ ಕಡೆ ನಿಮ್ ಸ್ಕೂಲ್ಗಳಲ್ಲಿ ಪಾಠ ಹೇಳ್ಕೊಡ್ತಾರೆ, ನೀವು ಸ್ಕೂಲ್ ಫೀಸ್ ಕಟ್ತೀರಾ, ಅದೇ ರೀತಿ ಅವ್ರು ಪಾಠ ಕಲ್ತಿದ್ದಾರೆ ಸತ್ಯಪರಾಯಣ ತೀರ್ಥರ ಹತ್ರ. ಗುರುದಕ್ಷಿಣೆ ಕೊಡ್ಬೇಕಾದಾಗ ಏನ್ ಬೇಕು ಗುರುದಕ್ಷಿಣೆ ಅಂತ ಕೇಳಿದಾಗ ಸತ್ಯಪರಾಯಣ ತೀರ್ಥರು ಹೇಳ್ತಾರಂತೆ, ನವರತ್ನದ ಮಂಟಪ ಮತ್ತೆ ಚಿನ್ನದ ಗಂಗಾಳ ಏನು ಅಡ ಇಟ್ಟಿದೀವಲ್ಲ ನಿಮ್ಮ ಅಣ್ಣನ ಹತ್ರ, ಅದನ್ನ ನೀನ್ ಮಠಕ್ಕೆ ವಾಪಸ್ ಕೊಡಿಸು ಅಂತಾರಂತೆ. ಇವ್ರು ಆಯ್ತು ಅಂತಾರೆ. ಆದ್ರೆ ವಾಪಸ್ ಕೊಡಿಸ್ಬೇಕಾದ್ರೆ ರಾಮಣ್ಣ ದುಡ್ಡು ಕೇಳಿರ್ತಾನಲ್ವಾ, ದುಡ್ಡು ಕೊಡಿ ಮಂಟಪ ತಗೊಂಡೋಗಿ ಅಂದಿರ್ತಾರೆ. ದುಡ್ಡೆಲ್ ಕೊಟ್ಟಿದ್ದಾರೆ ಇವರು, ದುಡ್ಡು ತೀರಿಲ್ಲ ಅಲ್ಲ.
ಅದಕ್ಕೆ ತಮ್ಮಣ್ಣ ನಾಯಕ ಲೆಟರ್ ಬರೀತಾರಂತೆ ಅವ್ರ ಅಣ್ಣಂಗೆ, ಅಂದ್ರೆ ಸೀಲ್ ಹಾಕ್ಬಿಟ್ಟು, ಇವತ್ತಿಗೆ ಇವ್ರ ಸಾಲ ತೀರಿದೆ, ನಾನು ಇಷ್ಟು ದುಡ್ಡು, ಅವ್ರೇನಂತ ಅಸಂಪ್ಷನ್ ಅಲ್ಲಿ ಇರ್ತಾರೆ, ಕಳಿಸಿರೋದೇನಕ್ಕೆ ತೀರ್ಥಯಾತ್ರೆಗೆ, ಎಲ್ಲ ಕಡೆ ಹೋದ್ ಕಡೆ ಎಲ್ಲ ದುಡ್ಡು ಕಲೆಕ್ಟ್ ಮಾಡೋದಕ್ಕೆ ಅಲ್ವಾ. ಇವ್ರೇನಂತಾರೆ, ಇವತ್ತಿಗೆ ಲೆಕ್ಕ ಚುಕ್ತಾ ಆಗಿದೆ, ಅದನ್ನ ಮಠಕ್ಕೆ ವಾಪಸ್ ಕಳಿಸಿ ಅಂತ ಹೇಳ್ತಾರೆ. ನವರತ್ನ ಖಚಿತ ಮಂಟಪ ಮತ್ತೆ ಗಂಗಾಳ. ಅವರು ಪಾಪ ತಮ್ಮನ್ ಮಾತು ನಂಬ್ಕೊಂಡು ವಾಪಸ್ ಕಳಿಸ್ಕೊಟ್ಬಿಡ್ತಾರೆ. ಕಾಯ್ತಾ ಇರ್ತಾರೆ, ದುಡ್ಡು ಇವತ್ತು ಬರುತ್ತೆ ನಾಳೆ ಬರುತ್ತೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಅಡ್ರೆಸ್ಸೇ ಇಲ್ಲ ಆಸಾಮಿ ತಮ್ಮಣ್ಣ ನಾಯಕ. ಆಮೇಲೆ ಯಾರ ಹತ್ರನೋ ಹೇಳ್ ಕಳಿಸ್ತಾರಂತೆ, ತಮ್ಮಣ್ಣ ಎಲ್ಲಪ್ಪ ದುಡ್ಡು ವಾಪಸ್ಸೇ ತಂದಿಲ್ಲ ದುಡ್ಡು ನೀನು ಅಂತ. ಆಗ ತಮ್ಮಣ್ಣ ಹೇಳ್ತಾರಂತೆ, ಅದನ್ನ ಗುರುದಕ್ಷಿಣೆ ಆಗಿ ನಾನು ನವರತ್ನ ಮಂಟಪನ ಕೊಟ್ಬಿಟ್ಟಿದ್ದೀನಿ ಸತ್ಯಪರಾಯಣರಿಗೆ, ಅದಕ್ಕೆ ಒಂದ್ ಕೆಲಸ ಮಾಡು, ನನ್ನ ಪಾಲಿಂದ ಆಸ್ತಿ ಅಂತ ಬರ್ಬೇಕಲ್ಲ ಅದನ್ನೆಲ್ಲ ನೀನೇ ಇಟ್ಕೊಂಡ್ಬಿಟ್ಟು ಲೆಕ್ಕ ತೀರಿಸ್ಕೊಂಡ್ಬಿಡು ಅಂತ ಹೇಳ್ತಾರೆ. See, for just 2 items, Navaratna ಮಂಟಪ ಮತ್ತೆ ಚಿನ್ನದ ಗಂಗಾಳ, ಅದಕ್ಕೆ ಅವ್ರ ಪಾಲಿನ ಆಸ್ತಿ ಎಲ್ಲ ಬರ್ಕೊಟ್ಬಿಡ್ತಾರೆ ಅವರು. ಆಮೇಲೆ ಅವ್ನು ತಗೊಂತಾನೆ ಆಸ್ತಿನ, ಲೆಕ್ಕ ಚುಕ್ತಾ ಮಾಡ್ಕೊಂಡು ಎಷ್ಟೋ ಅವನ ಹತ್ರ ಮಿಕ್ಕೋಗುತ್ತೆ ಆಯ್ತಾ. ರಾಮಣ್ಣ ಖುಷಿಯಾಗಿರ್ತಾನೆ, ತುಂಬಾ ಆಸ್ತಿ ಬಂತು ಅಂತ ಹೇಳಿ. ತಮ್ಮಣ್ಣ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ವೈರಾಗ್ಯ ಬರುತ್ತೆ. ಅವ್ರು ಸಂಚಾರಕ್ಕೆ ಹೋಗ್ತಾರೆ, ತಿರುಪತಿಗೆ ಹೋಗ್ತಾರೆ, ಅಲ್ಲಿಂದ ಘಟಿಕಾಚಲಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಹೋಗಿ ಬಂದು ಮತ್ತೆ ಸತ್ಯಪರಾಯಣ ತೀರ್ಥರ ಹತ್ರ ಬಂದು ಸನ್ಯಾಸಾಶ್ರಮ ಕೊಡಿ ಅಂತ ಕೇಳ್ಕೊತಾರೆ. ಬೇಡ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಅವ್ರು ಬೇಕೇ ಬೇಕು ಸನ್ಯಾಸಾಶ್ರಮ ಅಂತ ಹೇಳ್ತಾರೆ. ಆಗ ಸನ್ಯಾಸಾಶ್ರಮವನ್ನ ಅವ್ರಿಗೆ ಕೊಟ್ಟು ಆ ಸನ್ಯಾಸಾಶ್ರಮದ ಹೆಸರೇನೆ ಸಂಕರ್ಷಣ ಒಡೆಯರು ಅಂತ ಕರೆಯೋದು. ಮುಂಚಿನ ಹೆಸರು ತಮ್ಮಣ್ಣ ನಾಯಕ ಅಂತ ಇದ್ದಿತ್ತು, ಈಗ ಅವ್ರನ್ನ ಸಂಕರ್ಷಣ ಒಡೆಯರು ಅಂತ ಮರುನಾಮಕರಣ, ಮತ್ತೆ ಇನ್ನೊಂದು ಹೆಸರು ಕೊಡ್ತಾರೆ ಅವ್ರಿಗೆ. ಯಾಕಂದ್ರೆ ಯತ್ಯಾಶ್ರಮ ತಗೊಂಡಾಗ ಹೆಸರು ಚೇಂಜ್ ಮಾಡ್ತಾರೆ ಆ ರೀತಿ. ಇದು ಅವರ ಮೂಲ ಬೃಂದಾವನ ಇರುವಂತಹ ಜಾಗ. ಇದು ಕೂಡ ವೆಲ್ಲೂರ್ ಹತ್ರನೇ ಬರುತ್ತೆ. ನಿನ್ನೆ ಹೋಗಿದ್ವಿ ಅದೇ ಕಂಬಲೂರು ರಾಮಚಂದ್ರ ತೀರ್ಥರ ಹತ್ರ ಮಾತಾಡಿದ್ವಲ್ಲ, ಅದೇ ಸ್ಥಳದ ಹತ್ರನೇ, ಆಲ್ಮೋಸ್ಟ್ ಅದ ಹತ್ರನೇ ಬರುತ್ತೆ, ಚೇಯಾರ್ ನದಿ ಹತ್ರ ಬರುತ್ತೆ. ಇಲ್ಲಿ ನೀವು ನೋಡಂಗಿದ್ರೆ ನೆಕ್ಸ್ಟ್ ಇದು ಇವರೇ ಸಂಕರ್ಷಣ ಒಡೆಯರು. ಅವರು ಬೃಂದಾವನ ಈಗೇನ್ ಕಾಣಿಸುತ್ತಲ್ವಾ, ಕಾಣಿಸ್ತಿದ್ಯಾ ಮಕ್ಕಳ? ಇದು ಸ್ಕ್ರೀನ್ ಶೇರ್ ಆಗಿದೆ ಅಲ್ಲ?
Yes, ma'am.
ಇದು ಅವರ ಬೃಂದಾವನ ಆಯ್ತಾ. ಈಗ ನಾವು ನೋಡುವಂಥದ್ದು. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟದ ಮೇಲೆ ನರಸಿಂಹ ಸ್ವಾಮಿ ಇದ್ದಾರೆ ಆಯ್ತಾ. ಆ ನರಸಿಂಹದೇವರ ಬೆಟ್ಟ ಅಂತ ಕರೀತಾರೆ ಇದರಲ್ಲಿ. ಆ ಪೋಲಾರ್ ನರಸಿಂಹದೇವರು ಅಂತ ಕರೀತಾರೆ. ಈ ನರಸಿಂಹದೇವರ ಬೆಟ್ಟ, ನರಸಿಂಹ ಭಗವಂತ ಏನಿದಾನಲ್ಲ, ಆ ನೆರಳು ಬೃಂದಾವನದ ಮೇಲೆ ಯಾವಾಗ್ಲೂ ಬೀಳ್ತಾ ಇರುತ್ತಂತೆ. ಆ ತರ ಸಿಚುವೇಟ್ ಆಗಿದೆ ಆಯ್ತಾ. ಇದು ಬೆಟ್ಟ ಎಲ್ಲೋ ಇದೆ, ಬೃಂದಾವನ ಇನ್ನೆಲ್ಲೋ ಇದೆ. ಆ ಬೆಟ್ಟದ ನೆರಳು ಬೃಂದಾವನದ ಮೇಲೆ ಬೀಳ್ತಾ ಇರುತ್ತೆ ಇವತ್ತಿಗೂ ಕೂಡ. ಅದಕ್ಕೆ ಅವ್ರು ಯಾವಾಗ್ಲೂ ನರಸಿಂಹನ ಸನ್ನಿಧಾನದಲ್ಲೇ ಇರೋ ರೀತಿ ತುಂಬಾ ಖುಷಿಯಾಗಿರ್ತಾರೆ. ಇಲ್ಲಿ ಒಂದು ಪ್ರಾಣದೇವರು ಕೂಡ ಇದ್ದಾರೆ. ಪ್ರಾಣದೇವ್ರನ್ನ ನೋಡಿದ್ರೆ ಇಲ್ಲೊಂದು ಕೈಯಲ್ಲಿ, ಒಂದು ಕೈಯಲ್ಲಿ ಬಾಲದಲ್ಲಿ ಗಂಟೆ ಇರುತ್ತೆ ಆಯ್ತಾ. ಮತ್ತೆ ಮುಖ ನೋಡಿದ್ರ ಫೇಸಿಂಗ್ ಫ್ರಂಟ್ ಫೇಸ್ ಮಾಡ್ಕೊಂಡಿದ್ದಾರೆ. ಯೂಶುವಲ್ ಆಗಿ ಹನುಮಂತ ಹೇಗಿರ್ತಾನೆ, ಸೈಡ್ ವೈಸ್ ಇರ್ತಾರಲ್ವಾ, ನೋಡಿದೀರಾ ತುಂಬಾ ಕಡೆ ಹನುಮಂತ ಲೆಫ್ಟ್ ಆರ್ ರೈಟ್ಗೆ ಮುಖ ತಿರುಗಿಸ್ಕೊಂಡಿರ್ತಾರೆ. ಇಲ್ಲಿ ಫ್ರಂಟ್ ತಿರುಗಿಸ್ಕೊಂಡಿರೋದ್ರದ್ದು ಏನು ಅಂದ್ರೆ ಮುಖ ಹನುಮಂತಂದು, ಆದ್ರೆ ಎದುರುಗಡೆ ಮುಖ ನೋಡ್ಕೊಂಡಿದ್ರೆ ಮಧ್ವಾಚಾರ್ಯರದು ಅಂತ. ಮಧ್ವಾಚಾರ್ಯರದು ರೂಪ ಕೂಡ ಇದೆ ಇದರಲ್ಲಿ. ಮತ್ತೆ ಇಲ್ಲಿ ಪುಷ್ಪ ಕಾಣಿಸ್ತಾ ಇದೆಯಾ, ಕೈಯಲ್ಲಿ ಹೂವ ಇಟ್ಕೊಂಡಿದ್ದಾರೆ, ಇದು ಸೌಗಂಧಿಕ ಪುಷ್ಪ. ಸೌಗಂಧಿಕ ಪುಷ್ಪ ಇಟ್ಕೊಳೋದು ಭೀಮಸೇನ್ ದೇವರು. ದ್ರೌಪದಿ ಕೇಳ್ತಾಳಲ್ವಾ ಅದನ್ನ ತಂದು ಕೊಡಿ ಅಂತ, ಅವಾಗ ಅವ್ರು ಹೋಗೋದು ಸೌಗಂಧಿಕ ಪುಷ್ಪ ತರಕ್ಕೆ. ಅಂದ್ರೆ ಒಂದೇ ಸ್ಟ್ಯಾಚ್ಯೂ ಅಲ್ಲಿ ಮೂರ್ ಅವತಾರ, ಸೌಗಂಧಿಕ ಪುಷ್ಪ ಇಟ್ಕೊಂಡು ಭೀಮ, ಆಮೇಲೆ ಹನುಮಂತ ದೇವರದ ಮುಖ, ಮತ್ತೆ ಮುಖನ ಫ್ರಂಟ್ ಮಾಡ್ಕೊಂಡಿದ್ರೆ ಅದನ್ನ ಮಧ್ವಾಚಾರ್ಯರ ಸನ್ನಿಧಾನ ಅಂತ ಹೇಳ್ತಾರೆ. ಹಾಗಾಗಿ ಹನುಮ, ಭೀಮ, ಮಧ್ವ ಮೂರೂ ಅವತಾರಗಳಿರುವಂತಹ ಪ್ರಾಣದೇವರು ಅದು ಕೂಡ ಇವತ್ತು ಇದೇ ಊರಲ್ಲೇ ಇದೆ, ಸಂಕರ್ಷಣ ಒಡೆಯರ್ ಇದ್ರಲ್ಲೇನೆ. ಇಲ್ಲಿ ಏನ್ ತುಳಸಿ ಕಟ್ಟೆ ಕಾಣಿಸ್ತಾ ಇದೆಯಲ್ಲ, ಈ ತುಳಸಿ ಕಟ್ಟೆನ you can see in this image. ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ತುಳಸಿ ಕಟ್ಟೆ, ಅದೇನೇ ಇದು ಕ್ಲೋಸ್ ಅಪ್ ಸೀಚು. ಇದು ಮುಂಚೆ ವೆರಿ ಫಸ್ಟ್ ಸಂಕರ್ಷಣ ಒಡೆಯರ್ ಏನ್ ಮಾಡ್ತಾರೆ, ಯತಿಗಳಲ್ವಾ ಅವರು ವೃಂದಾವನಸ್ಥರಾಗ್ಬೇಕಾದ್ರೆ, ಅಂದ್ರೆ ಅವರು ದೇಹ ತ್ಯಾಗ ಮಾಡಿದಾಗ, when he passed away, ಆಗ ಆ ದೇಹ ತ್ಯಾಗ ಮಾಡೋಕ್ಕಿಂತ ಮುಂಚೆನೆ ಸಂಜೀವರಾವ್ ಅನ್ನೋ ಅಂಥವ್ರು ಒಬ್ರು ಇರ್ತಾರೆ, ಸಂಜೀವರಾಯರು ಅಂತ, ಇವ್ರ ಶಿಷ್ಯರು. ಅವ್ರನ್ನ ಕರೆಸ್ಬಿಟ್ಟು ಹೇಳಿರ್ತಾರಂತೆ, ಈ ರೀತಿಲೇ ಈ ಪ್ರೊಸೀಜರಲ್ಲೇ ನನ್ನ ಬೃಂದಾವನನ ನಿರ್ಮಾಣ ಮಾಡಬೇಕು ಅಂತ ಹೇಳಿರ್ತಾರೆ. ಬಟ್ ಏನಾಗುತ್ತೆ, ಅವರು ಎಸ್ ಅಕಾರ್ಡಿಂಗ್ಲಿ ಅವ್ರೇನ್ ಮಾಡ್ತಾರೆ ಅದೇ ರೀತಿ ಮಾಡ್ತಾರೆ. ಈ ಜಾಗದಲ್ಲಿ ಮಾಡಿರ್ತಾರೆ ಆಯ್ತಾ. ಈ ವೃಂದಾವನ ಎಲ್ಲಿದೆ, ಇಲ್ಲಿ ತುಳಸಿ ಕಟ್ಟೆ ಎಲ್ಲಿದೆ ಆ ಜಾಗದಲ್ಲಿ ಫಸ್ಟ್ ವೃಂದಾವನ ಮಾಡಿರ್ತಾರಂತೆ. ಆಫ್ಟರ್ 8 months ಏನಾಗುತ್ತೆ, ಕನ್ಸಲ್ ಬಂದು ಹೇಳ್ತಾರಂತೆ ಸಂಜೀವರಾಯರಿಗೆ, ನಾನು ಏನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೆ ಅದನ್ನ ನೀವು ಸರಿಯಾಗಿ ಫಾಲೋ ಮಾಡಿಲ್ಲ ಬೃಂದಾವನ ಮಾಡ್ಬೇಕಾದ್ರೆ ಅಂತ ಹೇಳ್ತಾರಂತೆ. ಈಗ ಮತ್ತೆ ಸರಿಯಾಗಿ ಫಾಲೋ ಮಾಡಿ ಅಂತ ಹೇಳ್ತಾರಂತೆ. ಆಗ ಅವ್ರೇನ್ ಮಾಡ್ಬೇಕು, ಈ ಬೃಂದಾವನನ ತೆಗಿಬೇಕು ಅಲ್ವಾ. ತೆಗ್ದಾಗ ಅವ್ರ ಆಶ್ಚರ್ಯಕ್ಕೆ ಸಂಕರ್ಷಣ ಒಡೆಯರ್ನ ಒಳಗಡೆ ಸಮಾಧಿ ಮಾಡ್ಬೇಕಾದ್ರೆ ಹೇಗಿದ್ರಲ್ವಾ ಅದೇ ತರನೇ ಗೋಪಿ ಚಂದನ ಎಲ್ಲ ಹಾಗೆ ಇರುತ್ತಂತೆ. ಯೂಶುವಲ್ ಆಗಿ ಒಂದು 8 months ಆದ್ಮೇಲೆ ಬಾಡಿ ಏನಾಗಿರ್ಬೇಕು, ಅದನ್ನ ನೀವು ಬರೀನಾದ್ರೂ ಮಾಡಿರಿ, ಅಟ್ಲೀಸ್ಟ್ ಆಫ್ಕೋರ್ಸ್ ಅದನ್ನ ನಾವೇನಾದ್ರೂ ಸುಟ್ಬಿಟ್ಟಿದ್ರಂತೂ ಬಿಡಿ ಆಶಸ್ಸೇ ಆಗೋಗುತ್ತೆ, ಬೂದಿನೇ ಆಗುತ್ತೆ. ಆದ್ರೆ ಅಕಸ್ಮಾತ್ ಹೂತಿದ್ರೆ, ಬರೀ ಮಾಡಿದ್ರೆ, ಆಫ್ಟರ್ 8 months ಅವ್ರನ್ನ ಹೊರಗಡೆ ತೆಗ್ದಿದ್ರೆ ಅವ್ರು ಹಾಗೆ ಇರ್ತಾರ, ಅವ್ರ ಬಾಡಿ ಹಂಗೆ ಇರುತ್ತಾ ಅಲ್ಲಿ? ಎನಿ ಗೆಸ್? ಇರಲ್ಲ, ಇರಲ್ಲ, ಹಾಗಿರಲ್ಲ ಅವ್ರದ್ದು ಆಯ್ತಾ.
No, ma'am.
ಆದ್ರೆ ಇವ್ರಿಗೆ ಜಟಾಧಾರಿಗಳಾಗಿದ್ರಂತೆ. ಅಂದ್ರೆ ಯೂಶುವಲಿ ಸನ್ಯಾಸಿಗಳು ನೀವು ನೋಡಿದ ಹಾಗೇನೆ ಶೇವ್ಡ್ ಹೆಡ್ಡಲ್ಲಿ ಇರ್ತಾರೆ ಆಯ್ತಾ. ಅಂದ್ರೆ ಅವರು ತಿಂಗಳು ಒಂದ್ಸರಿ ಮಾತ್ರ ಅದನ್ನ ತಲೆನ ಶೇವ್ ಮಾಡ್ಕೋತಾರೆ. ಅಂದ್ರೆ ಯೂಶುವಲಿ ಅವ್ರದ್ದೇನ್ ಜಟಾಧಾರಿಗಳಾಗಿರಲ್ಲ, ಕೂದಲು ಉದ್ದುದ್ದಕ್ಕೇನಿರಲ್ಲ ಅವ್ರದ್ದು ಸನ್ಯಾಸಿಗಳದ್ದು. ಆದ್ರೆ ಇಲ್ಲಿ ಸಂಕರ್ಷಣ ಒಡೆಯರ್ಗೆ ಅದನ್ನ ತೆಗೆದಾಗ 8 ತಿಂಗಳ ಮೇಲೆ ಅವ್ರ ಸಮಾಧಿ ತೆಗೆದಾಗ ಕೂದಲೆಲ್ಲ ಉದ್ದಕ್ಕೆ ಜಟಾಧಾರಿಗಳಾಗಿದ್ರಂತೆ. ಮತ್ತೆ ಅವತ್ತು ಹಚ್ಚಿದ ಗೋಪಿಚಂದನ ಏನಿತ್ತು ಸಮಾಧಿ ಮಾಡ್ಬೇಕಾದ್ರೆ ಹಾಗೇನೆ ಗೋಪಿಚಂದನಗಳೆಲ್ಲ ಅದೇ ರೀತಿ ಇತ್ತಂತೆ, ಏನೂ ಆಗಿರ್ಲಿಲ್ವಂತೆ. ಇವ್ರಿಗೆಲ್ಲ ಆಶ್ಚರ್ಯ ಆಗೋಯ್ತು. ಯೂಶುವಲಿ ಸಂಕರ್ಷಣ ಒಡೆಯರನ್ನ ರುದ್ರಾಂಶ ಸಂಭೂತರು ಅಂತ ಹೇಳ್ತೀವಿ. ರುದ್ರಾಂಶ ಸಂಭೂತರಾಗಿದ್ರು ಅಂದ್ರೆ ರುದ್ರದೇವರು, ಅಂದ್ರೆ ಈ ಶಿವನ ಅಂಶ ಅವರು ಅಂತ.
ಆಮೇಲಿಂದ ಈ ಜಾಗ ಏನ್ ನೋಡ್ತಾ ಇದೀವಲ್ಲ, ಇಲ್ಲಿ ಒಳಗಡೆ ಒಂದು ಗುಡಿ ತರ ಇದೆಯಲ್ಲ, ಆ ಜಾಗದಲ್ಲಿ ಅವರನ್ನ ಮತ್ತೆ ಬೃಂದಾವನಸ್ಥರನ್ನಾಗಿ ಮಾಡ್ತಾರೆ. ಇವರು ಸಂಕರ್ಷಣ ಒಡೆಯರು ಹರಿಕಥಾಮೃತ ಸಾರ ಅಂತ ನಾನೇ ಹೇಳ್ತೀನಲ್ಲ, ಜಗನ್ನಾಥದಾಸರು ವಿರಚಿತ ಹರಿಕಥಾಮೃತ ಸಾರ, ಅದಕ್ಕೆ ಟೀಕೆನ ಬರೆದಿದ್ದಾರೆ, ಅಂದ್ರೆ ಕಮೆಂಟ್ರಿ ಬರೆದಿದ್ದಾರೆ ಸಂಕರ್ಷಣ ಒಡೆಯರು. ಇವ್ರದೊಂದು ಟೀಕೆ ಕೂಡ ನಮ್ಗೆ ಇವತ್ತು ಸಿಕ್ಕತ್ತೆ, ಇದರಲ್ಲಿ ನಮ್ಮಲ್ಲಿ ಉಪಲಬ್ಧ ಇದೆ. ಅಂದ್ರೆ we can study his commentary also. ಅಂದ್ರೆ ಹರಿಕಥಾಮೃತ ಸಾರ ಅನ್ನುವಂಥದ್ದು ಯಾವ ರೀತಿ ಎರಡೆರಡು ಸಂಸ್ಕೃತ ಟೀಕೆ, 4 ಕನ್ನಡ ಟೀಕೆ, ಕನ್ನಡ ನುಡಿ ಕೃತಿಗೆ ಅಷ್ಟೊಂದು ಕಮೆಂಟ್ರಿಗಳನ್ನ ಬರೆದಿದ್ದಾರೆ ಅಂದ್ರೆ ಎಷ್ಟ್ರ ಮಟ್ಟಿಗೆ ಆ ಕೃತಿ ಪವರ್ಫುಲ್ ಇದೆ, ಅದನ್ನ ಯಾವ ರೀತಿ ಇದ್ರೆ ಇವರೆಲ್ಲ ಯತಿಗಳು ಕೂಡ ಅದ್ರ ಬಗ್ಗೆ ಕಮೆಂಟ್ರಿ ಬರಿಬೇಕು ಅನ್ನೋಂಥದ್ದನ್ನ ಅರ್ಥ ಮಾಡ್ಕೋಬೇಕು ನಾವು, ಆಯ್ತಾ? ಅಷ್ಟು ಚೆನ್ನಾಗಿದೆ Harikathamrita Sara is very profound ಕೃತಿ ಅದು ಜಗನ್ನಾಥದಾಸರದು. ನಿಧಾನಕ್ಕೆ ಅಭ್ಯಾಸ ಮಾಡೋಣ ಅದನ್ನ. ಇದು ಇವತ್ತಿಂದು ಸಂಕರ್ಷಣ ಒಡೆಯರ ಬಗ್ಗೆ, ಆಯ್ತಾ? ಸಂಕರ್ಷಣ ಒಡೆಯರು ಫಸ್ಟು ಈ ತುಳಸಿ ಕಟ್ಟೆ ಏನ್ ಕಾಣ್ತಾ ಇದೆ, ಇದು ಅವ್ರದ್ದು ಮೂಲ ಬೃಂದಾವನ ತರ ಫಸ್ಟ್ ಮಾಡಿದ್ರು ಈ ಜಾಗದಲ್ಲಿ. ಆಮೇಲಿಂದ ಇಲ್ಲಿ ಪಕ್ಕಕ್ಕೆ ಶಿಫ್ಟ್ ಮಾಡಿದ್ರು ಅದನ್ನ ಆಫ್ಟರ್ 8 ಮಂತ್ಸ್. ಇವರ ಇದು ಈಗ ಇರುವಂತಹ ಬೃಂದಾವನ ಇದು ಸಂಕರ್ಷಣ ಒಡೆಯರನ್ನ ಮತ್ತೆ ಇಲ್ಲಿ ಬೃಂದಾವನನ್ನಾಗಿ ಇದು ಮಾಡಿದ್ದಾರೆ. ಈ ಬೆಟ್ಟದ ನೆರಳು ಯಾವಾಗ್ಲೂ ಅವ್ರ ಬೃಂದಾವನದ ಮೇಲೆ ಬೀಳ್ತಾ ಇರುತ್ತೆ. ನರಸಿಂಹದೇವರಿದ್ದಾರೆ ಈ ಬೆಟ್ಟದಲ್ಲಿ. ಆಮೇಲೆ ಈ ಹನುಮಂತನ ಸನ್ನಿಧಾನ ಕೂಡ ಅಲ್ಲಿದೆ. ಹನುಮ, ಭೀಮ, ಮಧ್ವ 3 ಅವತಾರಗಳು ಇರುವಂತಹ ವಾಯುದೇವರದು ವಿಶೇಷವಾಗಿರುವಂತಹ ಸನ್ನಿಧಾನ ಕೂಡ ನಾವು ಅಲ್ಲಿ ನೋಡ್ಬೋದು. ಅಲ್ಲಿ ಒಂದು ನದಿ, ಅದೇ ಅವ್ರು ಯೂಶುವಲ್ ಆಗಿ ಸನ್ಯಾಸಿಗಳು ಯತಿಗಳು ಅವ್ರು ಇದಾಗಬೇಕಾದ್ರೆ ನದಿ ಪಕ್ಕದಲ್ಲೇ ಹರಿತಾ ಇದೆ. ಅಲ್ಲೂ ಕೂಡ ಇವರು ವೃಂದಾವನದ ಪಕ್ಕದಲ್ಲೇನೆ ನದಿ ಹರಿತಾ ಇದೆ, ಆಯ್ತಾ? ಇದು ಸಂಕರ್ಷಣ ಒಡೆಯರದು ಕೆಲಸ ಆಯ್ತು. ಈಗ ವಿಜಯದಾಸರಿಗೆ will back to ವಿಜಯದಾಸರು. ನಿನ್ನೆ ಏನ್ ಮಾಡಿದ್ರು, ಒಬ್ರು ತುಂಬಾ ವಯಸ್ಸಾಗಿರೋರ್ಗೆ ಗಂಗೆ ಸ್ನಾನ ಮಾಡಬೇಕು ಅಂತ ಹೇಳಿದಿಕ್ಕೆ ಕಾಶಿಗಂತೂ ಬರಕ್ಕಾಗೋದಿಲ್ಲ, ತುಂಬಾ ವಯಸ್ಸಾಗೋಗಿದೆ, ನೀವು ಹೋಗ್ ಬರೋ ತನಕನೂ ನಾನು ಇರ್ತೀನೋ ಇರಲ್ವೋ ಅಂತೆಲ್ಲ ಹೇಳಿ ಕೊನೆಗಿದ್ರಲ್ವಾ. ಆಮೇಲೆ ವಿಜಯದಾಸರು ಆ ಬಿಂದಿಗೆಲೇ ಗಂಗೆ ಸನ್ನಿಧಾನ ಬರ್ಸ್ಬಿಟ್ರಲ್ಲ, ಬಿಂದಿಗೆನೇ ಓವರ್ಫ್ಲೋ ಆಗಕ್ ಶುರುವಾಗೋಯ್ತಲ್ಲ ಗಂಗೆ ಬಂದು, ಅದನ್ನ ನಾವು ನೋಡಿದ್ವಿ. ಅದನ್ನ ಇಲ್ಲಿ ಗೋಪಾಲದಾಸರು ಹೇಳ್ತಾರೆ ಒಂದು ಕೃತಿಲಿ, ತುಂಗಾ ತೀರದಲ್ಲಿ ಕುಳಿತು ಮೇಲಕ್ಕೆ ಗಂಗೆ ಉಕ್ಕಿಸಿದೆಯೋ ರಾಯ. ಅಂದ್ರೆ ತುಂಗಾ ತೀರ, ತುಂಗಭದ್ರಾ ನದಿ ತೀರದಲ್ಲಿ ಕೂತ್ಕೊಂಡು ಮೇಲಕ್ಕೆ ಗಂಗೆ ಉಕ್ಕಿಸಿದೆಯೋ ಅಂದ್ರೆ ಗಂಗೆನೇ ಉಕ್ಕಿಸ್ಬಿಟ್ಟಿಯಲ್ಲೋ ರಾಯ ಅಂದ್ರೆ ವಿಜಯರಾಯ ಅಂತ ಗೋಪಾಲದಾಸರು ಕೂಡ ಒಂದು ಕೃತಿಲಿ ಬರೀತಾರೆ. ಅದು ಅಥೆಂಟಿಕೇಶನ್ ನಮ್ಗೆ. ಈ ಕೃತಿಲಿ ಇದನ್ನ ಹೇಳಿದ್ದಾರೆ ಇನ್ಸಿಡೆಂಟ್ ಅಂದ್ರೆ ಅದು ನಡೆದಿದೆ ಅಂತ. ಒಂದ್ಸರಿ ದಾಸರು ಚಿಕ್ಕಲಪರವಿಲಿದ್ದಾರೆ, ಅಂದ್ರೆ ಅಶ್ವತ್ಥ ನರಸಿಂಹನ ಸನ್ನಿಧಾನ ಚಿಕ್ಕಲಪರವಿ, ಅವ್ರ ಮನೆ ಚಿಕ್ಕಲಪರವಿಲಿದ್ದಾರೆ. ಆಗ ಪಂಡ್ರಾಪುರದಲ್ಲಿ ಆಷಾಢ ಏಕಾದಶಿ, ಆಷಾಢಿ ಏಕಾದಶಿ ಕೇಳಿದಿರಾ? ಎಲ್ಲ ಇದ್ರಲ್ಲಿ ಹೋಗ್ತಾರೆ ನೋಡಿ, ವಾಕರಿ ಸಂಪ್ರದಾಯದವರೆಲ್ಲ ಪಾದಯಾತ್ರೆಯಲ್ಲಿ ಬರ್ತಾರಲ್ಲ ಪಂಢರಪುರಕ್ಕೆ, ಯಾವಾಗ್ಲಾದ್ರೂ ನೋಡಿದಿರಾ ವಿಡಿಯೋ ಫೋಟೋಗಳೆಲ್ಲ? ವಾಕರಿ ಸಂಪ್ರದಾಯದವ್ರು ಬರ್ತಾರೆ, ತುಂಬಾ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡ್ ಬರ್ತಾರೆ ಎಷ್ಟೋ ಗ್ರಾಮಗಳಿಂದ. ತುಂಬಾ ಇದಿದೆ ಅಂದ್ರೆ ನಾಮದೇವ, ಜ್ಞಾನದೇವ ಆ ಥರ ಬೇರೆ ಬೇರೆ ಇದ್ರದ್ದು ಸಂಪ್ರದಾಯದವರೆಲ್ಲ ಏನ್ ಮಾಡ್ತಾರೆ, ಮೆರವಣಿಗೆ ಮಾಡಿಕೊಂಡು ಆಷಾಢಿ ಏಕಾದಶಿಗೆ they will be in Pandharpur. ಅದಕ್ಕಿಂತ ಮುಂಚೆನೆ, ತಿಂಗಳು ಮುಂಚೆನೆ ಬಿಟ್ಟಿರ್ತಾರೆ ಊರು. ಪಾದಯಾತ್ರೆ ಮಾಡ್ಕೊಂಡು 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 ಅವ್ರು ಏನ್ ಮಾಡ್ತಾರೆ, ಆಷಾಢಿ ಏಕಾದಶಿಗೆ ಪಂಢರಪುರ ತಲುಪೋ ಥರ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದು ತುಂಬಾ ಅಂದ್ರೆ ತುಂಬಾ ಫೇಮಸ್ಸು ಪಂಢರಪುರದಲ್ಲಿ ಆಷಾಢಿ ಏಕಾದಶಿ ಸೆಲೆಬ್ರೇಷನ್. ಆ ಟೈಮಲ್ಲಿ ಚೀಕಲಪರ್ವಿಯಿಂದ ವಿಜಯದಾಸರದು ಕೆಲವೊಂದಷ್ಟು ಜನ ಶಿಷ್ಯರು ಅಲ್ಲಿ ಹೋಗಿರ್ತಾರಂತೆ ನೋಡೋದಕ್ಕೆ ಪಂಢರಪುರದಲ್ಲಿ. ಇನ್ನು ಕೆಲವೊಂದಷ್ಟು ಜನ ಶಿಷ್ಯರು ಹೋಗಕ್ಕಾಗದೇ ಇರೋರು ಡ್ಯೂ ಟು ಸಮ್ ರೀಸನ್ಸ್ ವಿಜಯದಾಸರು ಹೋಗಿಲ್ಲ. ವಿಜಯದಾಸರು ಮತ್ತೆ ಬೇರೆ ಒಂದಷ್ಟು ಜನ ಶಿಷ್ಯರು ಚೀಕಲಪರ್ವಿಲೇ ಇರ್ತಾರೆ. ಅವ್ರಿಗೆ ಅನ್ನಿಸ್ತಂತೆ ಶಿಷ್ಯರಿಗೆ, ಛೇ ನಾವು ಪಂಢರಪುರಕ್ಕೆ ಹೋಗಿದ್ರೆ ಎಷ್ಟು ಚೆನ್ನಾಗಿರೋದಲ್ವಾ, ಅವರೆಲ್ಲ ಎಷ್ಟು ಚೆನ್ನಾಗಿ ದರ್ಶನ ಮಾಡ್ತಾ ಇರ್ತಾರೆ ಇವಾಗ ಪಾಂಡುರಂಗಂದು, ನಾವಿಲ್ಲೇ ಉಳಿದು ಹೋಗ್ಬಿಟ್ವಿ ಅಂತ ಅವರು ಬೇಜಾರು ಮಾಡ್ಕೋತಾ ಇರ್ತಾರಂತೆ. ಆಗ ಆ ದಿನ ಪಂಢರಪುರದಲ್ಲಿ ಉತ್ಸವ, ಏಕಾದಶಿ. ಆದ ಶಿಷ್ಯರು ಒಂದಷ್ಟು ಜನ ನಾವು ನೋಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅನ್ಕೊಂಡಿದ್ರಲ್ವಾ, ಆಗ ಅವರೆಲ್ಲ ಅಶ್ವತ್ಥ ನರಸಿಂಹನ್ ಸನ್ನಿಧಿಗೆ ಬಂದಿರ್ತಾರೆ, ವಿಜಯದಾಸರ ಹತ್ರ ಬಂದಿರ್ತಾರೆ. ಆಗ ವಿಜಯದಾಸರು ಏನ್ ಮಾಡ್ತಾರಂತೆ, ನೀವೆಲ್ಲ ಮುಸ್ಕ್ ಹಾಕೊಳ್ಳಿ ಅಂತಾರಂತೆ. ಅಂದ್ರೆ ಅವ್ರದ್ದು ಮೈ ಮೇಲೆ ಶಲ್ಯ ಹಾಕೊಂಡಿರ್ತಾರಲ್ಲ ಶಾಲ್, ಅದನ್ನ ಮೂತಿಗೆ ಮುಚ್ಕೋತಾರ ಅವ್ರು ಅಷ್ಟೇ. ಸೋ ಸಿಂಪಲ್ ಆಯ್ತಾ, ಮುಸ್ಕ್ ಹಾಕೊಳ್ಳಿ ಅಂತ ಹೇಳ್ತಾರಂತೆ. ಮುಸ್ಕ್ ಹಾಕೋತಾರಂತೆ. ಮುಸ್ಕ್ ಹಾಕೊಂಡು ಪಾಪ ಅವ್ರು ಎಲ್ಲೆಲ್ಲಿ ನಿಂತಿದ್ರು ಅಲ್ಲಲ್ಲೇ ನಿಂತಿರ್ತಾರೆ. ಸುಮ್ಮನೆ ಮುಸ್ಕ್ ಹಾಕೊಂಡ್ಬಿಡೋದು, ನಿಂತ್ಕೊಳ್ಳೋದು ಒಂದ್ ಕಡೆ ಅಲ್ಲೇನೆ. ಆದ್ರೆ ಅಲ್ಲಿ ಪಂಢರಪುರದಲ್ಲಿ ಈ ಟೈಮಲ್ಲಿ ಏನಾಯ್ತಂತೆ, ಅಲ್ಲಿ ಶಿಷ್ಯರೆಲ್ಲ ಎದುರುಗಡೆ ಪಾಂಡುರಂಗನ್ ದರ್ಶನ ಮಾಡಕ್ಕೆ ಅಂತ ನಿಂತಿದ್ರಲ್ಲ, ಹೋಗಿರೋ ಶಿಷ್ಯರು ಆಲ್ರೆಡಿ ಅಲ್ಲಿ ಹೋಗಿದ್ರಲ್ಲ, ಪಾಂಡುರಂಗನ್ಗೆ ಒಂದ್ ಸ್ಕ್ರೀನ್ ಎಳೆದು ಬಿಟ್ಟಿದ್ರಂತೆ. ಯೂಶುವಲಿ ನೈವೇದ್ಯ ಮಾಡ್ಬೇಕಾದ್ರೆ, ಅಲಂಕಾರ ಮಾಡ್ಬೇಕಾದ್ರೆ ಎಲ್ಲ ಸ್ಕ್ರೀನ್ ಎಳಿತಾರೆ. ಸೊ ಸ್ಕ್ರೀನ್ ಎಳೆದಿದ್ರಲ್ಲ, ಎಷ್ಟೊತ್ತಾದ್ರೂ ಸ್ಕ್ರೀನೇ ತೆಗಿಯಲ್ವಂತೆ. ಏನಪ್ಪ ಇದು ದರ್ಶನಕ್ಕೆ ಅಂತ ನಿಲ್ಲಿಸ್ಬಿಟ್ಟಿದ್ದಾರೆ, ನೋಡಿದ್ರೆ ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ, ಸ್ಕ್ರೀನೇ ತೆಗಿತಾ ಇಲ್ಲ ಅಂತ ಅವ್ರು ಅನ್ಕೋತಾರಂತೆ. ಬಾಗ ಏನಾಗ್ತಾ ಇದೆಯಂತೆ, ಇದಕ್ ಆ ಪರ್ದೆ ಹಾಕೊಂಡಿದ್ರಲ್ಲ ಅವರು ಚಿಕ್ಕಲ ಪರ್ವಿಲಿ, ಪರ್ದೆ ಹಾಕೊಂಡು ಅವ್ರು ಎಲ್ಲಿ ಹೋಗ್ಬಿಟ್ಟಿದ್ದಾರೆ ಗೊತ್ತಾ, ಪಾಂಡುರಂಗನ್ ಗರ್ಭಗುಡಿಯಲ್ಲೇ ನಿಂತು ಬಿಟ್ಟಿದ್ದಾರೆ ಅವರು. ಸೊ ಪಾಂಡುರಂಗನ್ ಜೊತೆ ಅವ್ರು ನಿಂತಿದ್ದಾರೆ. ಆಮೇಲೆ ಪರ್ದೆ ತೆಗ್ದಿದ್ ಯಾರು ಅಂತಂದ್ರೆ ಪಂಢರಪುರದಲ್ಲಿ ವಿಜಯದಾಸರೇ ಪರ್ದೆ ತೆಗಿತಾರಂತೆ ಗರ್ಭಗುಡಿದು. ಎದುರುಗಡೆ ನಿಂತಿರೋ ಶಿಷ್ಯರು ಅಂದ್ರೆ ಆಲ್ರೆಡಿ ಪಂಢರಪುರಕ್ಕೆ ಹೋಗಿದ್ರಲ್ಲ, ಆಶ್ಚರ್ಯ ಅಂತೆ ಅವ್ರಿಗೆಲ್ಲ. ಹಾ, ವಿಜಯದಾಸರು ಹಿಂಗೆ ಸ್ಕ್ರೀನ್ ತೆಗೆದ್ರು, ಅವ್ರು ಬಂದೇ ಇಲ್ವಲ್ಲ ನಮ್ ಜೊತೆಗೆ ಅಂತ. ಆಮೇಲೆ ಪಾಂಡುರಂಗನ್ ದರ್ಶನ ಮಾಡ್ತಾರೆ. ಓನ್ಲಿ ವಿಜಯದಾಸರು ಮಾತ್ರ ಕಾಣಿಸ್ತಾರೆ ಸ್ಕ್ರೀನ್ ತೆಗ್ದಿದ್ದು. ಈ ಟೀಮ್ ಏನಿರುತ್ತೆ, ಬರ್ದೇ ಇರೋ ಟೀಮ್ ಪಾಪ ಮುಸ್ಕಾಕೊಂಡು ನಿಂತಿರ್ತಾರಲ್ಲ ಚಿಕ್ಕಲ ಪರ್ವಿಲಿ, ಅವ್ರೇನ್ ಕಾಣಿಸೋದಿಲ್ಲ ಅವ್ರಿಗೆ, ವಿಜಯದಾಸರು ಮಾತ್ರ ಕಾಣಿಸ್ತಾರೆ ಅವ್ರಿಗೆ. ಆಮೇಲೆ ವಿಜಯದಾಸರು ಹೇಳ್ತಾರಂತೆ, ಮುಸ್ಕು ತೆಗೀರಿ ಅಂತ. ನೋಡಿದ್ದಾಯ್ತಲ್ಲ ಪಾಂಡುರಂಗನ, ತೆಗೀರಿ ಅಂತಾರಂತೆ. ತೆಗೆದ್ಮೇಲೆ ಅವ್ರು ಎಲ್ಲಿದ್ದಾರೆ, ಚಿಕ್ಕಲ ಪರ್ವಿಲೇ ಇದ್ದಾರೆ ಅವರು. ಅಂದ್ರೆ ಜಸ್ಟ್ ಮುಸ್ಕ್ ಹಾಕೊಂಡ ತಕ್ಷಣ ಪಂಢರಪುರಕ್ಕೆ ಶಿಫ್ಟ್ ಆಗ್ಬಿಟ್ಟಿದ್ದಾರೆ ಅವರು. ಮುಸ್ಕನ್ ತೆಗೆದ ಮೇಲೆ ಮತ್ತೆ ಚೀಕಲ ಪರ್ವಿಲೇ ಇದ್ದಾರೆ ಅವರು. ಆಗ ಪಂಢರಪುರಕ್ಕೆ ಹೋಗಿ ಬಂದಿದ್ರಂತಲ್ಲ ಭಕ್ತರು, ಒಂದಷ್ಟು ಜನ ಹೋಗಿದ್ರಲ್ಲ, ಆಲ್ರೆಡಿ ಹೋಗಿದ್ರಲ್ಲ, ಅವರು ಚೀಕಲ್ ಪಲ್ವೀರನೇ ವಿಜಯದಾಸರು ಇದ್ಕೊಂಡು ಇಲ್ಲೂ ಹೇಗೆ ದರ್ಶನ ಕೊಟ್ರು ಸಾಂಶರು. ಅದನ್ನೇ ನಾನು ಸುಮಾರು ಸರಿ ಹೇಳ್ತೀನಿ, ದೇವತೆಗಳೆಲ್ಲ ಸಾಂಶರು ಅಂತ ಕರಿತೀವಿ. ನನ್ನೊಳಗಡೆನೂ ರೈಟ್ ಐಯಲ್ಲಿ ಸೂರ್ಯ ಇರ್ತಾನೆ, ನಿಮ್ಮೆಲ್ಲ ರೈಟ್ ಐಗಳಲ್ಲೂ ಸೂರ್ಯ ಇರ್ತಾನೆ.
ನನ್ನ ಲೆಫ್ಟ್ ಐಯಲ್ಲಿ ಚಂದ್ರ ಇರ್ತಾನೆ, ನಿಮ್ಮೆಲ್ಲರ ಲೆಫ್ಟ್ ಐಗಳಲ್ಲೂ ಚಂದ್ರ ಇರ್ತಾನೆ. ಸೊ ಎಷ್ಟು ವೆರೈಟಿ ಆಫ್ ಜೀವಗಳಿದೀವೋ ಅಷ್ಟೂ ಕಡೆ ಅವರು ತಗೋತಾರೆ, ಅಂಶಗಳನ್ನ ತಗೋತಾರೆ. ಅದಕ್ಕೆ ಅವರು ಸಾಂಶರು ಅಂತ. ನಾವು ನಿರಂಶರು, ನಮ್ಗೇನು ಅಂಶನೇ ಇಲ್ಲ. ನಾನು ಮನೇಲಿದ್ರೆ ಹೊರಗಡೆ ಇರೋಕ್ಕಾಗಲ್ಲ, ಹೊರಗಡೆ ಇದ್ರೆ ಮನೇಲಿ ಇರೋಕ್ಕಾಗಲ್ಲ ಅಲ್ವಾ? ಡಬಲ್ ಆ್ಯಕ್ಟಿಂಗ್ ಅಂತೂ ಮಾಡೋಕ್ಕಾಗಲ್ಲ. ಬಟ್ ಅವರೆಲ್ಲ ದೇವತೆಗಳೆಲ್ಲ ಸಾಂಶರು ಅಂತ ಕರೀತಾರೆ. ಇವರು ಭೃಗು ಋಷಿಗಳ ಅವತಾರ ಅಲ್ಲ ವಿಜಯದಾಸರು, ಹಾಗಾಗಿ ಸಾಂಶರು. ಅದಕ್ಕೆ ಭೇಟಿ ಆದಾಗ ಗೊತ್ತಾಗತ್ತಂತೆ, ಅವ್ರು ಹೇಳ್ತಾರಂತೆ, ಬಂದಿದ್ರಲ್ಲ ಶಿಷ್ಯರು ಒಂದಷ್ಟು ಜನ ಹೋಗ್ಕೊಂಡು ಬಂದ್ರಲ್ಲ ದರ್ಶನ ಮಾಡ್ಕೊಂಡು, ಅವ್ರು ಬೇರೆಯವ್ರಿಗೆ ಹೇಳ್ತಾರಂತೆ, ಏ ಈ ಥರ ಪರ್ದೆ ಹಾಕಿತ್ತು, ತುಂಬ ಹೊತ್ತು ದರ್ಶನನೇ ಸಿಗ್ಲಿಲ್ಲ ನಮಗೆ, ಪರ್ದೆ ತೆಗ್ದಿದ್ ಯಾರು ಅನ್ಕೋತೀರಾ, ದಾಸರೇ ತೆಗ್ದಿದ್ದು ಪರ್ದೆನಾ ಅಂತ. ಆಗ ಇವ್ರಿಗೆ ರಿವೀಲ್ ಆಗುತ್ತೆ, ಓ ಹೌದಾ, ಅವತ್ತು ದಾಸರು ನಮಗೆ ಮುಖಕ್ಕೆ ಹಾಕೊಳ್ಳಿ ಅಂದ್ರಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದು ಎಲ್ಲ ಮಾಡಿದ್ದು ದಾಸರು. ಅದನ್ನೇ ಮತ್ತೆ ಬಾಗಣ್ಣ ಅಂದ್ರೆ ಗೋಪಾಲ್ ದಾಸರು ನೆಕ್ಸ್ಟ್ ಬರುತ್ತೆ, ಅವ್ರ ಹೆಸರು ಬಾಗಣ್ಣ ಅಂತ. ಆಮೇಲೆ ಇವರು ಇನಿಷಿಯೇಷನ್ ಕೊಟ್ಟ ಮೇಲೆ ಗೋಪಾಲ್ ದಾಸರು ಅಂತ ಅವ್ರ ಹೆಸರಾಗೋದು. ಅಂಗದ ಮುಸುಕು ತೆಗೆಯಲು ಕ್ಷೇತ್ರದಿ ಪಾಂಡುರಂಗನು ವಿಜಯರಾಯ ಅಂತ. ಅಂದ್ರೆ ಜಸ್ಟ್ ದೇಹದ ಮುಸುಕು ತೆಗೆದ್ರೆ ಅವರು ಪಾಂಡುರಂಗನ ಹತ್ರ ನಿಂತಿದ್ರಂತೆ. ಆ ಥರ ವಿಜಯದಾಸರು ಮಾಡಿಸಿದಾರೆ ನೋಡಿ. ಏನೇನು ಆಸೆಗಳನ್ನ ಡಿಸೈರ್ಗಳನ್ನ ಪಾಪ ಫುಲ್ಫಿಲ್ ಮಾಡ್ತಾರೆ. ಒಬ್ರು ಗಂಗಾ ಸ್ನಾನ ಮಾಡಿಲ್ಲ ಅಂತಾರೆ, ಗಂಗೆಯನ್ನು ತರಿಸ್ಬಿಡ್ತಾರೆ. ಒಬ್ರು ಪಾಂಡುರಂಗನ ಹತ್ರ ಹೋಗಿಲ್ಲ ಅಂತಾರೆ, ಪಾಂಡುರಂಗನ ಹತ್ರನೇ ಕರ್ಕೊಂಡು ಹೋಗ್ಬಿಡ್ತಾರೆ, ಇರೋ ಜಾಗದಲ್ಲೇ ಇದ್ಕೊಂಡು. ಅಷ್ಟು ಶಿಷ್ಯರ ಮೇಲೆ ಮತ್ತೆ ಬೇರೆಯವರು ಸರಿಯಾಗಿರೋ ಡಿಸೈರ್ ಮೇಲೆ ಇವ್ರಿಗೆ ಅಷ್ಟೊಂದು ಅನುಕಂಪ, ಅದನ್ನು ಫುಲ್ಫಿಲ್ ಮಾಡಬೇಕು ಅನ್ನೋಂಥ ಇದು ಆ ಥರ ನಡ್ಕೊಂಡಿದ್ದಾರೆ ವಿಜಯದಾಸರು. ಇದು ಇವ್ರದ್ದು ಇವತ್ತೊಂದು ಪುಟಾಣಿ ಸ್ಟೋರಿ ವಿಜಯದಾಸರು. ನಾಳೆ ನೋಡೋಣ ಏನಾಗುತ್ತೆ, ನೆಕ್ಸ್ಟ್ ಏನು ಮಾಡ್ತಾರೆ ಅಂತ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.